ಅಡಕೆ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. 2023ರ ಡಿಸೆಂಬರ್ ತಿಂಗಳ 20ನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ 46,109 ರೂಪಾಯಿ, ಗರಿಷ್ಠ ದರ 53,589 ರೂಪಾಯಿ. ಗೊರಬಲು ಕನಿಷ್ಠ ದರ 25,079 ರೂಪಾಯಿ, ಗರಿಷ್ಠ ದರ 38,599 ರೂಪಾಯಿ. ರಾಶಿ ಕನಿಷ್ಠ ದರ 37,159 ರೂಪಾಯಿ, ಗರಿಷ್ಠ ದರ 48,359 ರೂಪಾಯಿ. ಹೊಸ ರಾಶಿ ಕನಿಷ್ಠ ದರ 45,509 ರೂಪಾಯಿ, ಗರಿಷ್ಠ ದರ 48,259 ರೂಪಾಯಿ. ಸರಕು ಕನಿಷ್ಠ ದರ 55,599 ರೂಪಾಯಿ, ಗರಿಷ್ಠ ದರ 78,009 ರೂಪಾಯಿ. ಸಿರ್ಸಿ ಬೆಟ್ಟೆ ಕನಿಷ್ಠ ದರ 38,099 ರೂಪಾಯಿ, ಗರಿಷ್ಠ ದರ 45,209 ರೂಪಾಯಿ. ರಾಶಿ ಕನಿಷ್ಠ ದರ 45,699 ರೂಪಾಯಿ, ಗರಿಷ್ಠ ದರ 47,359 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 28,399 ರೂಪಾಯಿ, ಗರಿಷ್ಠ ದರ 35,709 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 32,999 ರೂಪಾಯಿ, ಗರಿಷ್ಠ ದರ 32,999 ರೂಪಾಯಿ. ಚಾಲಿ ಕನಿಷ್ಠ ದರ 36,608 ರೂಪಾಯಿ, ಗರಿಷ್ಠ ದರ 39,311 ರೂಪಾಯಿ. ಸಿದ್ದಾಪುರ ಬೆಟ್ಟೆ ಕನಿಷ್ಠ ದರ 41,019 ರೂಪಾಯಿ, ಗರಿಷ್ಠ ದರ 42,309 ರೂಪಾಯಿ. ರಾಶಿ ಕನಿಷ್ಠ ದರ 43,209 ರೂಪಾಯಿ, ಗರಿಷ್ಠ ದರ 47,299 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 30,099 ರೂಪಾಯಿ, ಗರಿಷ್ಠ ದರ 32,989 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 28,809 ರೂಪಾಯಿ, ಗರಿಷ್ಠ ದರ 31,289 ರೂಪಾಯಿ. ಚಾಲಿ ಕನಿಷ್ಠ ದರ 37,499 ರೂಪಾಯಿ, ಗರಿಷ್ಠ ದರ 38,900 ರೂಪಾಯಿ. ಇದು ಇವತ್ತಿನ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24x7.